ಸರ್. ಹಾಂ ಮೇಡಮ್, ಹೇಳಿ ಮೇಡಮ್. ಸರ್, ನನಗೆ ಟೂ ಡೇಸ್ ಲೀವ್ ಬೇಕಿತ್ತು ಸರ್. ಏನು ಮೇಡಮ್, ಏನಾದರೂ ಫಂಕ್ಷನಾ? ಹೌದು ಸರ್, ನನ್ನ ತಮ್ಮಂದು ಮದುವೆ ಇದೆ. ಓ, ಕಂಗ್ರ್ಯಾಚುಲೇಷನ್ಸ್. ಓಕೆ ಮೇಡಮ್, ಆಯಿತು ಮೇಡಮ್. ನನಗೆ ಸಂಬಂಧಪಟ್ಟಂಥ ಪೇಷಂಟ್ಸು ಬಂದರೆ ಫೋನ್ ಮಾಡಿ ಸರ್, ಖಂಡಿತ ಬರ್ತೀನಿ ನಾನು. ಓಕೆ ಮೇಡಮ್, ಆಗ್ಬೋದು. ಇಲ್ಲ, ನಾನೇ ಅಟೆಂಡ್ ಮಾಡ್ತೀನಿ ಬಿಡಿ, ಏನು ತೊಂದರೆ ಇಲ್ಲ. ಮದುವೆ ಅನ್ನೋದು ಒಂದು ಸರಿ ಆಗೋದು, ಖುಷಿಯಾಗಿ ಎಂಜಾಯ್ ಮಾಡಬೇಕಲ್ವಾ? Thank you so much sir. Okay madam. Sir, ನಾನು ದಿನೂ ಸ್ಯಾಲ್ರಿ ಹಾಕಿದ್ದೀನಿ ಮೇಡಮ್. ನೋಡಿ, ನಿಮ್ಮ ಬ್ಯಾಂಕಿಗೆ ಹಾಕಿದ್ದೀನಿ. ಅಯ್ಯೋ, ನಾನು ಗಮನಿಸಲಿಲ್ಲ ಸರ್. ಸ್ಯಾಲ್ರಿ ಮಾತ್ರ ಯಾವತ್ತೂ ಮಿಸ್ ಮಾಡಿಲ್ಲ ಮೇಡಮ್, ನಿಮ್ಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹಾಂ ಸರ್, ತೊಗೊತೀನಿ sir. Thank you so much sir. It's okay madam. ಅಯ್ಯೋ, ಎಲ್ಲರೂ ಮದುವೆ ಆಗ್ತಾವ್ರಲ್ಲಪ್ಪ, ನಾನು ಯಾವಾಗ ಚೈತನ್ಯನ ಮದುವೆ ಆಗೋದು? ಹಾಂ, ತಾತ ಫೋನೇ ಮಾಡಿಲ್ಲ ಯಾವಾಗ ಬರ್ತೀನಿ ಅಂತ. ಹ್ಞೂ, ಮಾಡ್ತಾರೆ, ನೋಡೋಣ ಏನು ಮಾಡೋಕ್ಕಾಗುತ್ತೆ. ಎಣ್ಣೆತ್ತವ್ರಿಗೆ ಜಂಬ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ ಚೈತನ್ಯಗೆ ಒಂದು ಫೋನ್ ಮಾಡಿದ್ರು ಆಗಿರೋದು. ಹೌದು, ಅವ್ರ ಚಿಕ್ಕಮ್ಮ ತಗೊಂತಾರಲ್ವ ಫೋನು, ಅವಳು ಮಾತೇ ಆಡಲ್ಲ ಅಂತಾಳೆ. ಮದುವೆ ಆದಮೇಲೆ ಹೇಳ್ತೀನಿ. Excuse me sir. Yes. ಯಾರು ಇಲ್ಲಿ ಒಳಗಡೆ ಬಿಟ್ಟಿದ್ದು I C ಒಳಗಡೆ ನಿಮ್ಮನ್ನ? ನಡೀರಿ, ಅಲ್ಲಿ ನಾನು ಚೇಂಬರ್ಗೆ ಬರ್ತೀನಿ, ಅಲ್ಲೇ ನೋಡ್ತೀನಿ. ಸರ್, ಇಲ್ಲೊಬ್ಬ ನರ್ಸ್ ಇದ್ದಾರೆ, ಅವ್ರು ನಮ್ಮ ಪರಿಚಯ, ಆ, ಅವರೇ ಇಲ್ಲಿ ನೀವಿದ್ದೀರಾ ಅಂತ ಕಳಿಸಿದ್ದು ಸರ್. ಹೇಳಿಮ್ಮ, ಏನು ವಿಷಯ? ಸರ್, ಇದು ತುಂಬ ಪರ್ಸ್ನಲ್ಲು ಸರ್. ಹೇಳಿ ಹೇಳಿ, ಏನು ವಿಷಯ ಅಂತ ಹೇಳಿ. ಸರ್, ನನ್ನ ಫ್ರೆಂಡ್ ಒಬ್ಬರು ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾರೆ ಸರ್. ಇವಾಗ ಫೋರ್ ಮಂತ್ಸ್ ಆಗಿದೆ. ಟ್ಯಾಬ್ಲೆಟ್ಸ್ ಬೇಕಿತ್ತು ಸರ್. ಟ್ಯಾಬ್ಲೆಟ್ಸಾ? ಯಾರು ಕೊಡ್ತಿದ್ರು ಇಲ್ಲಿ ನಿಮಗೆ ಟ್ಯಾಬ್ಲೆಟ್ಸು? ಹಾಂ, ಇದೆಲ್ಲ ಕಾನೂನು ವಿರುದ್ಧನಮ್ಮ. ಫೋರ್ ಮಂತ್ಸ್ ಬೇರೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ? ಇಲ್ಲ ಇಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ಕೊಡೋಕ್ಕಾಗಲ್ಲ ಸರ್. ಇಲ್ಲ, ಕೊಡಿ ಸರ್. ಯಾರು ನಿಮ್ಮ ಫ್ರೆಂಡು? ಅವ್ರನ್ನೂ ನಿಮ್ಮ ಜೊತೆ ಕರ್ಕೊಂಬರ್ಬೇಕಾಗಿತ್ತಲ್ಲ. ಹಾಂ, ಇಲ್ಲ ಸರ್, ಅವಳು ಬರಲ್ಲ. ಇವಾಗ ಇಲ್ಲಿ ನರ್ಸ್ ಇದ್ದಾರಲ್ಲ, ಅವ್ರ ಅಕ್ಕ ಮಗಳು, ಅವರು ನರ್ಸೇ ಸರ್ ಹೇಳಿದ್ದು, ಸರ್ನ ಕೇಳೋಗಿ, ಅವರು ಸ್ತ್ರೀ ರೋಗ ತಜ್ಞರು ಅಂತ ಹೇಳಿದ್ರು ಸರ್. ಆ ಥರ ಟ್ಯಾಬ್ಲೆಟ್ಸ್ ಎಲ್ಲ ನಾನು ಕೊಡಲ್ಲ. ಶಿಶು ಹತ್ಯೆ ಕಾನೂನು ವಿರುದ್ಧ, ನಿಮ್ಗೇನು ಗೊತ್ತಾಗಲ್ಲ ಅಷ್ಟು ಮಾತ್ರ? ಹಾಂ, ಎಜುಕೇಟೆಡ್ಸ್ ಆಗಿ ಯಾಕೆ ಈ ಥರ ಎಲ್ಲ ತಪ್ಪು ಮಾಡ್ತೀರಾ? ಸರ್, ಏನು ಬೇಜಾರು ಮಾಡ್ಕೊಂಬಿಡಿ ಸರ್. ಪಾಪ ಸರ್, ನನ್ನ ಫ್ರೆಂಡು ಅಳ್ತಾ ಇದ್ದಾಳೆ ತುಂಬ. ಇದೊಂದು ಸಹಾಯ ಮಾಡಿ ಸರ್, ಪ್ಲೀಸ್ ಸರ್. ನೋಡಿಮ್ಮ, ಫೋರ್ ಮಂತ್ಸು ಅಂತ ಹೇಳ್ತಾ ಇದ್ದೀರಾ. ಏನಾದರೂ ಅವ್ರಿಗೆ ಅಬಾರ್ಷನ್ ಆದರೆ ಅವ್ರ ಪ್ರಾಣಕ್ಕೂ ತೊಂದರೆ ಆಗುತ್ತೆ. ಆಮೇಲೆ ಎಲ್ಲೆಲ್ಲ ಹೋಗಿ ಎಲ್ಲೆಲ್ಲ ಬರುತ್ತೆ. ಪೊಲೀಸರು ಬಂದು ನಮ್ಮನ್ನೇ ಕೇಳೋದು, ಏನ್ರಿ ನೀವು ಯಾಕ್ರಿ ಟ್ಯಾಬ್ಲೆಟ್ಸ್ ಕೊಟ್ರಿ ಅಂತ. ಹಾಂ, ನಮಗೆಲ್ಲ ಯಾಕೆ ಬೇಕು ಇದೆಲ್ಲನೂ? ಸುಮ್ಮನೆ ಹೋಗಿ, ಈ ಥರ ಎಲ್ಲ ಮತ್ತೆ ಬರಬೇಡಿ ನಮ್ಮ ಆಸ್ಪತ್ರೆಗೆ. ನಿಮ್ಮಂಥವರೆಲ್ಲ ಬಂದರೆ ಕೆಟ್ಟ ಹೆಸರು ಬರುತ್ತೆ ನಮಗೆ. ಸರ್, ಕೋಪ ಮಾಡ್ಕೊಂಬಿಡಿ ಸರ್. ಕೋಪ ಮಾಡ್ಕೊಂಡ್ರೆ ನೀವು ನೋಡೋಕೆ ಚೆನ್ನಾಗೇ ಇರಲ್ಲ. ನೋಡಿಮ್ಮ, ನೀವು ಬಂದಿರೋದು ಎಷ್ಟು ಕೆಲಸನೋ ಅಷ್ಟು ನೋಡ್ಕೊಂಡು ಹೋಗಿ. ಇದನ್ನೆಲ್ಲ ಹೇಳ್ಬೇಕಾಗಿಲ್ಲ ನೀವು. ಓಕೆ ಸರ್. ಸರ್, ನನ್ನ ಫ್ರೆಂಡನ್ನೇ ಕರ್ಕೊಂಬರ್ತೀನಿ, ಅವಳಿಗೆ ಹೇಳ್ತೀರಾ ಸರ್ ನೀವು? ಕರ್ಕೊಂಡಾದರೂ ಬನ್ನಿ, ಹಾಗೆ ಆದರೂ ಇರಿ, ಬಟ್ ನಾನು ಟ್ಯಾಬ್ಲೆಟ್ಸ್ ಕೊಡಲ್ಲ ಅಷ್ಟೇ. ಓಕೆ ಸರ್, ಅವಳನ್ನೇ ಕರ್ಕೊಂಬರ್ತೀನಿ ಸರ್ ನಾನು. Sir, if you don't mind, ನೀವೇನು ಬೇಜಾರು ಮಾಡ್ಕೊಳ್ಳಿಲ್ಲ ಅಂತಂದರೆ ನಿಮ್ಮ ಫೋನ್ ನಂಬರ್ ಸಿಗ್ಬೋದಾ ನನಗೆ? ವಾಟ್? ನನ್ನ ಫೋನ್ ನಂಬರ್ ತೊಗೊಂಡೋಗಿ ನೀನೇನಮ್ಮ ಮಾಡ್ತೀಯಾ? ಆ ಥರ ಎಲ್ಲ ಫೋನ್ ನಂಬರ್ ಕೊಡಲ್ಲಮ್ಮ ನಾನು. Sir, please sir, please sir, ನನ್ನ ಫ್ರೆಂಡು ಈ ಥರ ಆಗ್ಬಿಟ್ಟಿದೆ, ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಅಪ್ಪ ಅಮ್ಮನ ಗೊತ್ತಾದರೆ ನಂಗೆ ಮತ್ತೆ ತೊಂದರೆ ಆಗುತ್ತೆ, ನಾನು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ ಸರ್. ನಿಮ್ಮ ಫೋನ್ ನಂಬರ್ ತೊಗೊಂಡೋಗಿ ನಿಮಗೆ ಕಾಲ್ ಮಾಡಿ ಅವಳಿಗೆ ಕೊಡ್ತೀನಿ ಸರ್. ಅವಳಿಗೊಂದು ಸ್ವಲ್ಪ ಸಮಾಧಾನ ಮಾಡಿ ಸರ್, ಪ್ಲೀಸ್ ಸರ್. ನೋಡಿಮ್ಮ, ಫೋನ್ ನಂಬರೆಲ್ಲ ಕೊಡೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ನೀವು I C U ರೂಮಿಗೆ ಬಂದಿರೋದೇ ತಪ್ಪು, ಆಯಿತಾ? ನಡೀರಿ ಆಚೆ, ನಡೀರಿ ಆಚೆ. ಸರ್ ಬೇಜಾರು ಮಾಡ್ಕೊಂಬಿಡಿ ಸರ್, ಪ್ಲೀಸ್ ಸರ್. ನಿಮ್ಮ ನಂಬರ್ ಕೊಡಿ ಸರ್. ಸರ್ ನಿಮ್ಮಿಂದ ಒಂದು ಪ್ರಾಣ ಆದರೂ ಉಳಿಯುತ್ತಾ? ಒಂದು ಪ್ರಾಣ ಅಲ್ಲ ಸರ್, ಎರಡು ಪ್ರಾಣ ಆದರೂ ಉಳಿಯುತ್ತಾ? ಹಾಂ, ಕೊಡಿ ಸರ್, ಪ್ಲೀಸ್ ಸರ್, ನಿಮ್ಮ ನಂಬರ್ ಕೊಡಿ ಸರ್. ಫೋನ್ ಮಾಡಿ ಮತ್ತೆ ನಿಮ್ಮ ನಂಬರ್ ಡಿಲೀಟ್ ಮಾಡಿಬಿಡ್ತೀನಿ ಸರ್. ಅವಳ ಹತ್ರ ಒಂದು ಎರಡು ಮಾತು ಮಾತಾಡ್ಬಿಡಿ ಸರ್, ಪ್ಲೀಸ್ ಸರ್. ಎಲ್ಲಿಂದ ಬರ್ತೀರಾ ನೀವೆಲ್ಲ ನೀನು? ಹಾಂ, ಎಜುಕೇಟೆಡ್ ಆಗಿ ಈ ಥರ ಕೆಲಸ ಮಾಡೋಕ್ಕೆ ನಿಮಗೆ ನಾಚಿಕೆ ಆಗಲ್ವಾ? ತಂದೆ ತಾಯಿ ನಮ್ಮ ಮಕ್ಕಳು ಓದಲಿ ಅಂತ ಹೇಳ್ಬಿಟ್ಟು ಕಲಿಸಿದ್ರೆ ನೀವು ಮಾಡೋದು ಕೆಲಸ ಇದೇನಾ? ಹಾಂ, ಏನು ನಿಮ್ಮ ಹೆಸರು? ಸ್ನೇಹ ಸರ್. ತಗೊಳ್ಳಿ phone number. Oh, thank you so much sir. Sir ನೀವು ನೋಡೋಕ್ಕೆ ತುಂಬ ಚೆನ್ನಾಗಿದ್ದೀರಾ. ಬಂದು ಕೆಲಸ ನೋಡಮ್ಮ, ಅಂದ ಚಂದ ನಿಂಗೆ ಬೇಕಾಗಿಲ್ಲ, ತಗೊಮ್ಮ ಫೋನ್ ನಂಬರು. ಸರ್ ಹೇಳಿ sir. Double nine triple nine four five six zero seven. Thank you so much sir. Sir ಇದೇ ಥರ ವಾಟ್ಸಪ್ ನಂಬರ್ ಇಲ್ಲ? ಹೌದು, ಇದೇ ವಾಟ್ಸಪ್ ನಂಬರು ಸರ್. ಆಮೇಲೆ ನಾನು ತಪ್ಪು ಮಾಡಿದ್ದೀನಿ ಅಂತ ಅನ್ಕೊಂತೀರಾ ಸರ್? ನನ್ನ ಫ್ರೆಂಡ್ ಫೋಟೋ ಕಳಿಸ್ತೀನಿ, ನನ್ನ ಫ್ರೆಂಡ್ ಹತ್ರ ಮಾತಾಡಿ. ನಾನು ಆ ಥರ ತಪ್ಪೆಲ್ಲ ಮಾಡೋಕೆ ಹೋಗಲ್ಲ, ಅವಳಿಗೋಸ್ಕರ ಇಲ್ಲಿಗೆ ಬಂದಿದ್ದೆ ಸರ್ ನಾನು. ನಿಮ್ಮ ಫ್ರೆಂಡ್ಗೆ ಹೇಳಿ ಮತ್ತೆ ಈ ಥರ ತಪ್ಪೆಲ್ಲ ಮಾಡಬಾರ್ದು ಅಂತ. ಓಕೆ ಸರ್, ಅವಳ ಫೋಟೋ ಎಲ್ಲ ಸೆಂಡ್ ಮಾಡ್ತೀನಿ ನಿಮಗೆ, ಮತ್ತೆ ಅವಳ ಹತ್ರ ಮಾತಾಡಿಸ್ತೀನಿ ನಿಮ್ಮನ್ನು. ಸರಿ ಆಯಿತು, ಓಡಿ ಸರ್. ಯಾಕೋ ನನಗೆ ಯಾವಾಗಲೂ ತುಂಬ ತಲೆನೋಯ್ತಾ ಇರುತ್ತೆ ಸರ್, ಕಣ್ಣೆಲ್ಲ ಉರಿ ತಲೆನೋಯ್ತಾ ಇರುತ್ತೆ. ಪಕ್ಕದಲ್ಲಿದ್ದಾರಲ್ಲ ಅವ್ರ ಹತ್ರ ಹೋಗಿ, ಅವರು ಕಣ್ಣೂರಿ ತಲೆನೋವಿಗೆ ಸಂಬಂಧಪಟ್ಟ ಡಾಕ್ಟ್ರು, ಅವ್ರ ಹತ್ರ ತೋರಿಸ್ಕೊಳ್ಳಿ ಸರ್. ಬರೀ ಲೇಡೀಸ್ಗಷ್ಟೇ ನೋಡೋದು ಅಂತ ಹೇಳಿದ್ರು ನಿಮಗೆ. ನನಗೆ ಕಣ್ಣೋವು ತಲೆನೋವು ಎಲ್ಲ ಬಂದಿದೆ. ಆ, ನೋಡಿ ಸರ್, ನೋಡಿಮ್ಮ, ಹೇಳಿದ ಕೆಲಸ ಮಾಡಿ. ಅಲ್ಲಿ ಪಕ್ಕದಲ್ಲಿದ್ದಾರೆ ಈ ವಿಷಯಕ್ಕೆ ಸಂಬಂಧಪಟ್ಟ ಡಾಕ್ಟ್ರು, ಅಲ್ಲೋಗಿ. ಮತ್ತೆ ಹೇಳಿದ್ರು ಲೇಡೀಸ್ಗೆ ಸಂಬಂಧಪಟ್ಟದ್ದು ವಿಷಯಕ್ಕೆಲ್ಲನೂ ಆ ಸರ್ ಅಂತ. ಸರ್ ನಿಮ್ಮ ಹೆಸ್ರೇನು ಸರ್? ನನ್ನ ಹೆಸರು ಕಟ್ಕೊಂಡು ನಿಮ್ಗೆ ಏನಮ್ಮ ಆಗಬೇಕು? ಏನು ನೀವೇನಕ್ಕೆ ಬಂದಿದ್ದೀರಾ? ನನ್ನ ತಲೆ ತಿನ್ನಕ್ಕೆ ಬಂದಿದ್ದೀರಾ ಅಥವಾ ಏನು ವಿಷಯಕ್ಕೆ ಬಂದಿದ್ದೀರಾ? ಏ ನಿಮ್ಮ ತಲೆ ತಿನ್ನಕ್ಕೆ ಬಂದಿಲ್ಲ ಸರ್, ಕೇಳಿದೆ ಅಷ್ಟೇ ಸರ್. ಹೆಸರು ಕೇಳೋದ್ರಲ್ಲಿ ತಪ್ಪೇನಿದೆ? Harsha. Wow, good name sir, ಎಷ್ಟು ಚೆನ್ನಾಗಿದೆ ಹರ್ಷ. ಹರ್ಷ ವರ್ಧನ ಇಲ್ಲ ಹರ್ಷನಾ ಸರ್? ಬರೀ Harsha. Okay sir, thank you so much sir. Okay, ನೀವಿನ್ನು ಹೋಗ್ಬೋದು. ಓಕೆ ಸರ್, ಸರಿ ಸರ್. ಸರ್ ನೀವು ಫ್ರೀ ಆಗಿದ್ದಾಗ ನಾವು ಫೋನ್ ಮಾಡ್ಬೋದಾ ಸರ್? ಓ ಶಿಟ್, ಏನು ಮಾತಾಡ್ತಾ ಇದ್ದೀರಾ ನೀವು? ನನಗೆ ತುಂಬ ಕೆಲಸ ಇದೆ, ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಿ. ಸರ್ ನಿಮ್ಗೆ ಮದುವೆ ಆಗಿದೆಯಾ ಸರ್? ನನ್ನ ಪರ್ಸ್ನಲ್ ವಿಷಯ ಎಲ್ಲ ನಿಮ್ಗೆ ಯಾಕೆ? ಮದುವೆ ಆಗಿದ್ದೀನಾ ಆಗ್ತೀನಾ ಇಲ್ವಾ ಅದೆಲ್ಲ ಯಾಕೆ ನಿಮಗೆ? ಸುಮ್ಮನೆ ಬಂದು ಕೆಲಸ ನೋಡ್ಕೊಂಡು ಹೋಗಮ್ಮ ನೀನು, ಏನೇನು ತರಲೆ ಮಾಡಬೇಡ ಇಲ್ಲೇ. ಸರ್ ಅಲ್ಲ ಸರ್, ನಿಮಗೆ ಮದುವೆ ಆಗಿದೆಯೋ ಇಲ್ಲ ಅಂತಂದರೆ ನಾನೊಂದು ಶಾಸ್ತ್ರ ಹೇಳ್ತೀನಿ ಸರ್, ಅದಕ್ಕೆ. ಶಾಸ್ತ್ರನಾ? ಏನು ಶಾಸ್ತ್ರ ಸರ್? ಫಸ್ಟ್ ನೀವು ಹೇಳಿ ಸರ್, ಮದುವೆ ಆಗಿದೆಯೋ ಇಲ್ಲ ಅಂತ. ಇಲ್ಲ, ಮದುವೆ ಆಗಿಲ್ಲ. ಓ ಹೌದಾ, thank you so much sir. Sir ನಾನು ನಿಮ್ಗೆ ಫೋನ್ ಮಾಡ್ತಾ ಇರ್ತೀನಿ. ಯಾವಿದು ಮೆಂಟ್ಲು ಪಾರ್ಟಿ? ಸರಿ ಸರ್, ನಾನಿನ್ನು ಹೊರಡ್ತೀನಿ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಿ. ಎಂಥವ್ರು ಬರ್ತಾರ್ರಿ ಹಾಸ್ಪಿಟ್ಲಿಗೆ ತಲೆ ತಿನ್ನೋಕ್ಕೆ?
ಹಲೋ, ಯಾರು?
ಹರ್ಷ, ನಾನಪ್ಪ.
ತಾತ.
ನಾಳೆ ದಿನ ಚೆನ್ನಾಗೈತಂತೆ, ಮನೆಯೊಳಗೆ ಹೇಳ್ಬಿಡಪ್ಪ, ನಾವೆಲ್ಲ ಬರ್ತೀರಿ.
ಓ ಹೌದಾ ತಾತ, ನಾಳೆ ಬರ್ತೀರಾ?
ಹ್ಞೂನಪ್ಪ.
ತಾತ ಎಷ್ಟೊತ್ತಿಗೆ ಬರ್ತೀರಿ ತಾತ?
ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಬರ್ತೀರಪ್ಪ. ನೀವು ಅಪ್ಪಂದು ನಂಬರು ನನಗೆ ತಿಳಿದು, ನಿನ್ನ ನಂಬರು ಕಾರುಣ್ಯ ಹತ್ರ ಈಸ್ಕೊಂಡೆ. ನಿಮ್ಮ ಅಪ್ಪನ ನಂಬರ್ ಇಲ್ಲಪ್ಪ ನನ್ನ ಹತ್ರ.
ಪರವಾಗಿಲ್ಲ ತಾತ. ತಾತ ಯಾರ್ಯಾರು ಬರ್ತಾ ಇದ್ದೀರಾ?
ನಾನು ನನ್ನ ಸ್ನೇಹಿತರು ಅಂದರು ಇಬ್ಬರು ಮೂವರು, ಕೃಷ್ಣು ನಾಲ್ಕು ಜನ, ಹೆಂಗಸ್ರು ಒಂದು ಮೂವರು, ಇಷ್ಟು ಜನ ಬರ್ತಾಯಿದ್ರಪ್ಪ.
ತಾತ ಚೈತನ್ಯ?
ಚೈತನ್ಯ ನಂಗೆಲ್ಲ ಕರ್ಕೊಂಬರಕ್ಕಾಗ್ತದೇನಪ್ಪ? ಹಂಗೆಲ್ಲ ಕರ್ಕೊಂಬರಕ್ಕಾಗಲ್ಲ.
ತಾತ ಪ್ಲೀಸ್ ತಾತ, ತಾತ ನಿನ್ ಕಾಲ್ಗಾದ್ರೂ ಬೀಳ್ತೀನಿ, ಚೈತನ್ಯನ ಕರ್ಕೊಂಬನ್ನಿ ತಾತ.
ಕರ್ಕೊಂಬರ್ಬಾರ್ದಪ್ಪ, ಹಂಗೆಲ್ಲನೂ ತಪ್ಪು.
ಹ್ಞೂ ಸರಿ ಬಿಡಿ, ಆಯಿತು.
ಹ್ಞೂ, ಕರ್ಕೊಂಬರ್ಬಾರ್ದು, ಹಂಗೆಲ್ಲ ತಪ್ಪು. ಆ ಕಡೆಯಿಂದ ಚೈತನ್ಯ ಅವ್ರ ಅಮ್ಮ ಎಲ್ಲ ಬರ್ತಾರೆ, ನಾವು ಈ ಕಡೆಯಿಂದ ಬರ್ತೀರಿ.
ಹ್ಞೂ ಸರಿ ತಾತ, ಆಯಿತು ತಾತ.
ಹ್ಞೂ ಸರಿನಪ್ಪ, ಮನೆಗೆ ಹೇಳ್ಬಿಡಪ್ಪ.
ಹ್ಞೂ ತಾತ ಹೇಳ್ತೀನಿ. ಅಯ್ಯೋ ತಾತ, ಚೈತನ್ಯ ಕರ್ಕೊಂಬಂದ್ರೆ ಏನಾಗ್ಬಿಡ್ತಾ ಇತ್ತು ನೋಡು, ತಾತ ಕರ್ಕೊಂಬರಲ್ಲ ಅಂತ ಹೇಳೋದು. ಹ್ಞೂ ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗತ್ತೆ. ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು ಬೇಗ ಬೇಗ. ಈ ಕಡೆ ಮನೇನ ಆ ಕಡೆ ಮನೆಯಲ್ಲಿ ನಮ್ಮ ಅಕ್ಕ ಇಟ್ಕೊಂಡು ಅವ್ರ ಸವಾಸನೆ ನಮ್ಗೆ ಬೇಕಾಗಿಲ್ಲ. ಸರ್ ಮತ್ತೆ ಯಾಕಮ್ಮ ಬರ್ತಾ ಇದ್ದೀರಾ? ಸರ್ ಅದೇ ನನ್ನ ನಂಬರು ನೀವು ತಗೊಳ್ಳೇ ಇಲ್ಲ. ನಿನ್ನ ನಂಬರ್ ತಗೊಂಡು ನಾನೇನಮ್ಮ ಮಾಡಲಿ? ಅಯ್ಯೋ ಭಗವಂತ, ನಿಮ್ಮನ್ನೆಲ್ಲ ಯಾರು ಒಳಗೆ ಬಿಡ್ತಾ ಇದ್ದಾರೆ? ಯಾರದು ನರ್ಸು? ಕರೀರಿ ಕರೀರಿ, ಹೇಳ್ತೀನಿ ಸರಿಯಾಗಿ ಅವ್ರಿಗೆ. I C ರೂಮ್ಗೆಲ್ಲ ಈಗೆಲ್ಲ ಬರಬಾರ್ದಮ್ಮ. ಸರ್ ನಾನು ಫೋನ್ ಮಾಡ್ತೀನಲ್ಲ, ಅವಾಗ ನಿಮ್ಮ ನನ್ನ ನಂಬರ್ ಬರುತ್ತೆ, ಅದನ್ನು ಸೇವ್ ಮಾಡ್ಕೊಳ್ಳಿ ಸರ್, ಸ್ನೇಹ ಅಂತ ಸೇವ್ ಮಾಡ್ಕೊಂಡು ನಾನೇನು ಮಾಡಲಿ? ಯಾಕೆ ತಲೆ ತಿಂತಾ ಇದ್ದೀರಾ? ನಡೀರಿ ಆಚೆ. ಸರ್ ಇವಾಗ ತಾನೇ ನಗ್ನಗ್ತಾ ಇದ್ರಿ, ಇದ್ಯಾಕೆ ಸರ್ ಇಷ್ಟು ಬೇಗ ಕೋಪ ಮಾಡ್ಕೊಂಬಿಟ್ರಿ? ಅಯ್ಯೋ ನಿನಗೇನಾದ್ರೂ ತಲೆಗಿಲೆ ಕೆಟ್ಟಿದೀಯನಮ್ಮ? ಯಾರಮ್ಮ ನೀನು? ಹಾಂ ನಡಿ ಇಲ್ಲಿಂದ ಆಚೆ, ನಡಿಯಮ್ಮ ಆಚೆ. ಏ ಕೋಪ ಮಾಡ್ಕೊಂಬೇಡಿ ಸರ್, ಪ್ಲೀಸ್ ಸರ್. ಸುಮ್ಮನೆ ನಡಿಯಮ್ಮ ಅಂತಂದ್ರೆ ಕೇಳಬೇಕು. ಸರ್ ಏನು ಸರ್ ಹಿಂಗೆ ಹೇಳ್ತಾ ಇದ್ದೀರಾ? ನಾವು ತುಂಬ ಶ್ರೀಮಂತರು ಸರ್, ಬೇಕಂದ್ರೆ ನಿಮ್ಮ ಹಾಸ್ಪಿಟಲ್ನೇ ತಗೊಂತೀರಿ ನಾವು. ತಗೊಂಡೇನು ಉಪ್ಪು ಖಾರ ಕುಂತಿದ್ದೀಯಾ ಆಸ್ಪತ್ರೆನಾ? ನಡಿಯಮ್ಮ ಇಲ್ಲಿಂದ, ನೀನು ಎಷ್ಟೇ ಶ್ರೀಮಂತರ ಆದ್ರೂ ನನಗೆ ನಿನ್ನ ಹತ್ರ ಮಾತು. ಸುಮ್ಮನೆ ತಲೆ ತಿನ್ನಬಾರ್ದು. ಬಂದ್ರ ನಿಮ್ಮ ಕೆಲಸ ಏನಿತ್ತ ಅದು ನೋಡಬೇಕು, ಹೋಗ್ಬೇಕು. ನೀವು ಕೋಪ ಮಾಡ್ಕೊಂಡು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. Shut up, get up. So sorry sir, please. ನೀವು ಈ ಥರ ಎಲ್ಲ ಕೋಪ ಮಾಡ್ಕೊಳ್ಳೋದು ನನಗೆ ಇಷ್ಟನೇ ಆಗಲ್ಲ. ನಿನ್ನ ಇಷ್ಟ ಕಷ್ಟ ಕಟ್ಕೊಂಡು ನನಗೇನಾಗಬೇಕು? ನಡಿ ಇಲ್ಲಿಂದ. ನಾನು ಫೋನ್ ಮಾಡ್ತೀನಿ, ನಂಬರ್ ಸೇವ್ ಮಾಡ್ಕೊಳ್ಳಿ ಸರ್. ಯಾರು ಈ ಮೆಂಟ್ಲಿಗೆ ಗೀರಾಕಿ?
ಮುಂದುವರಿಯುವುದು.